ಸ್ನೇಹಿತರೆ, ರಾಜ್ಯದಲ್ಲಿ BJP ನಡೆದುಕೊಳ್ತಾ ಇರುವಂತಹ ರೀತಿ ಇದೀಗ ತುಂಬಾ ಜನರಿಗೆ ನಿರಾಸೆಯನ್ನು ಉಂಟು ಮಾಡ್ತಾ ಇದೆ. ಏನಂತ ಹೇಳಿದ್ರೆ, ವಿಪಕ್ಷ ಸ್ಥಾನದಲ್ಲಿ ಕೂತಿರುವಂತಹ BJP ತನ್ನ ಕರ್ತವ್ಯವನ್ನ ಸರಿಯಾಗಿ ನಿಭಾಯಿಸ್ತಾ ಇಲ್ಲ, Congress ಗೆ ಸರಿಯಾಗಿ ಏನಂತ ಹೇಳ್ತಾರೆ ಕಿವಿಯನ್ನ ಹಿಂಡ್ತಾ ಇಲ್ಲ, ಅದು ತನ್ನ ಜವಾಬ್ದಾರಿಯನ್ನ ಮರ್ತು ಹೋಗಿದೆ. Congress ಬೇಕಾಬಿಟ್ಟಿಯಾಗಿ ನಡೆದುಕೊಳ್ತಾ ಇದೆ. BJP ಅದನ್ನ ಏನಂತ ಹೇಳಿದ್ರೆ ತಡೆಯುವಲ್ಲಿ ಹಾಗೆ ಅದನ್ನ ನಿಲ್ಲಿಸುವಲ್ಲಿ ಏನು ಕೆಲಸ ಮಾಡ್ತಾ ಇಲ್ಲ. BJP ತನ್ನದೇ ಆದ ಒಳ ಜಗಳಗಳಲ್ಲಿ ಸಿಲುಕಿಕೊಂಡಿದೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಅದರ ಕುರಿತು ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ರಾಜ್ಯದಲ್ಲಿ BJP ಜವಾಬ್ದಾರಿಯನ್ನ ಮರಿತಾ ವಿಪಕ್ಷ ಸ್ಥಾನವನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ವಾ? ಅಷ್ಟಕ್ಕೂ BJP ಏನ್ ಮಾಡ್ತಾ ಇದೆ? Congress ಅನ್ನ ತಡೆ ಹಿಡಿಯುವಲ್ಲಿ, Congress ಅನ್ನ ಕಿವಿ ಹಿಂಡುವಲ್ಲಿ BJP ಹಿಂದೆ ಹೋಗಿದ್ಯಾ? ಅಷ್ಟಕ್ಕೂ BJP ಗೆ ತನ್ನ ಜವಾಬ್ದಾರಿಯನ್ನೇ ಮರೆತು ಏನ್ ಮಾಡ್ತಾ ಇದೆ? ಇದೆಲ್ಲವನ್ನ ಕೂಡ ನೋಡೋಣ. ರಾಜ್ಯದಲ್ಲಿ ಮತದಾರರಿಗೆ ಗ್ಯಾರಂಟಿ ಯೋಜನೆಯ ಜೊತೆಗೆ ಹತ್ತಾರು ಭರವಸೆಗಳನ್ನ ನೀಡಿ ಅಧಿಕಾರಕ್ಕೆ ಬಂದಿರುವ Siddaramaiah ನೇತೃತ್ವದ Congress ಸರ್ಕಾರ ಅಭಿವೃದ್ಧಿಯಲ್ಲಿ ವಿಫಲತೆಯನ್ನ ಕಾಣ್ತಾ ಇದೆ. ಹೌದು, ರಾಜ್ಯದಲ್ಲಿ ಈ ಬಾರಿ ಮತದಾರರಿಗೆ ಪಂಚ ಗ್ಯಾರಂಟಿಗಳು ಅನ್ನುವಂತಹ ಹೊಸ ಕಾನ್ಸೆಪ್ಟ್ ಅನ್ನ ಪರಿಚಯಿಸಿ ರಾಜ್ಯದಲ್ಲಿ Congress ಅಧಿಕಾರವನ್ನ ಹಿಡಿತು. BJP ಯನ್ನ ಮೆಟ್ಟಿ ನಿಂತು Congress ಇದೀಗ Karnataka ದಲ್ಲಿ ಅಧಿಕಾರದಲ್ಲಿದೆ. ಆದ್ರೆ ಏನು ಇವರು ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರಲ್ವಾ, ಆ ಘೋಷಣೆಗಳನ್ನ ಸರಿಯಾಗಿ ನಿರ್ವಹಿಸುವಲ್ಲಿ Karnataka ಅಭಿವೃದ್ಧಿಯ ಪಥದತ್ತ ಸಾಗುವಲ್ಲಿ ವಿಫಲತೆಯನ್ನ ಕಾಣ್ತಾ ಇದೆ. ಜೊತೆಗೆ ಬೆಲೆ ಏರಿಕೆಯನ್ನ ನಿಯಂತ್ರಿಸುವ ಬದಲು ಬೆಲೆ ಏರಿಕೆಯ ಮೂಲಕ ಬೊಕ್ಕಸ ತುಂಬುವ ಕಾರ್ಯಕ್ಕೆ ಮುಂದಾಗಿದೆ. ಹೌದು, ಏನಂತ ಹೇಳಿದ್ರೆ ಹೊಸ ಸರ್ಕಾರ ಬಂದಾಗ ಜನರಿಗೆ ಒಂದು ನಂಬಿಕೆ ಇರುತ್ತೆ, ಒಂದು ಆಸೆ ಇರುತ್ತೆ. ಈ ಬಾರಿಯಾದ್ರೂ ಈ ಸರ್ಕಾರ ಬೆಲೆ ಏರಿಕೆಯನ್ನ ತಡೆಯುತ್ತೆ, ಬೆಲೆಗಳನ್ನ ಕಮ್ಮಿ ಮಾಡುತ್ತೆ, ಬೇಳೆ ಕಾಳುಗಳು ಹಾಗೆ ಎಣ್ಣೆ ಪದಾರ್ಥಗಳಿಗೆ ಮುಂತಾದ ವಸ್ತುಗಳಿಗೆ ಬೆಲೆಯನ್ನ ಕಡಿಮೆ ಮಾಡುತ್ತೆ ಅನ್ನುವಂತಹ ಆಸೆಯಲ್ಲಿರುತ್ತೆ. ಆದ್ರೆ ಈ ಈ ಬಾರಿಯ ಈ Congress ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಆ ಬೊಕ್ಕಸ ತುಂಬಲಿಕ್ಕೆ ಸರಿಯಾದ ರೀತಿಯಲ್ಲಿ ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ದಾರೆ, ಸರಿಯಾಗಿ ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಸಿಕ್ಕ ಸಿಕ್ಕ ವಸ್ತುಗಳಿಗೆ ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ರಾಜ್ಯದ ಬೊಕ್ಕಸ ತುಂಬುವಂತಹ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಬೇಸರದ ಸಂಗತಿ. ಇನ್ನೊಂದ್ ಕಡೆ ಕಾನೂನು ಸುವ್ಯವಸ್ಥೆ ಸೇರಿದಂತೆ ಹಲವು ವಿಚಾರಗಳಲ್ಲಿ ಸರ್ಕಾರ ಎಡವುತ್ತಾ ಇದ್ರೂ ಕೂಡ ಅದರ ವಿರುದ್ಧ ಹೋರಾಟವನ್ನ ಮಾಡಿ ಸರಿದಾರಿಗೆ ಕೊಂಡೊಯ್ಯಬೇಕಾದಂತಹ ವಿಪಕ್ಷ BJP ಎಲ್ಲಿದೆ ಅಂತ ಹೇಳಿ ಜನ ಹುಡುಕುವಂತಾಗಿದೆ. ಹೌದು, ಏನಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆಯಲ್ಲಿ Congress ಸರಿಯಾಗದ ರೀತಿಯಲ್ಲಿ ನಡೆದುಕೊಳ್ತಾ ಇಲ್ಲ. ಈ ಸಂದರ್ಭದಲ್ಲಿ ಏನಂತ ಹೇಳಿದ್ರೆ ಅನೇಕ ಗಲಾಟೆಗಳಾದ್ವು.
ಪ್ರಸ್ತುತ ಈಗಿನ ಒಂದು ಗಲಾಟೆ ಅಂತ ಹೇಳಿದ್ರೆ ಮರಾಠಿಗರ ಒಂದು ಮರಾಠಿಗರ ಪುಂಡರು Karnataka ದ ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಮಾಡಿರುವಂತದ್ದಾಗಿರಬಹುದು. ಇದನ್ನ ಸರಿಯಾಗಿ ಅವರು ತನಿಖೆಯನ್ನ ಮಾಡಲಿಲ್ಲ. ಇನ್ನು ಏನಂತ ಹೇಳಿದ್ರೆ ನಾಯಕರ ಮಟ್ಟದಲ್ಲಿ ನೋಡೋದಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಸಿ ಟಿ ರವಿ ಅವರು ಅಶ್ಲೀಲ ಪದವನ್ನ ಬಳಸಿದಾರಂತ ಹೇಳ್ಬಿಟ್ಟು ಅವರನ್ನ ರಾತ್ರೋರಾತ್ರಿ ಪೊಲೀಸ್ ಗಾಡಿಯಲ್ಲಿ ಕೂರಿಸ್ಕೊಂಡು ಸುತ್ತಿಸಿದಾಗಿರಬಹುದು. ಇದು ಗೃಹ ಸಚಿವರಿಗೆ ಗೊತ್ತಿಲ್ಲ, ಗೃಹ ಸಚಿವರೇ ಇದ್ಯಾಕೆ ಹೀಗಾಯ್ತು ಅಂತ ಪ್ರಶ್ನೆ ಕೇಳೋದಾಗಿರಬಹುದು. ಇನ್ನು Siddaramaiah ನವರ ಮುಡಾ ಹಗರಣ, ಇದೆಲ್ಲವನ್ನ ನೋಡ್ತಾ ಇದ್ರೆ, ವಾಲ್ಮೀಕಿ ಹಗರಣ, ಇಂತಹದೆಲ್ಲ ಕೇಸನ್ನು ನೋಡ್ತಾ ಇದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗಿ ಹೋಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆದ್ರೆ ಇದನ್ನ ಇದರ ವಿರುದ್ಧ ಹೋರಾಟವನ್ನ ಮಾಡಿ Congress ಅನ್ನ ಸರಿದಾರಿಗೆ ತರುವಲ್ಲಿ, ಹಾಗಾದ್ರೆ Congress ಗೆ BJP ಯ ಒಂದು ಭಯವನ್ನ ತರಿಸುವಲ್ಲಿ ಅದು ಕೆಲಸವನ್ನೇ ಮಾಡ್ತಾ ಇಲ್ಲ BJP ಅನ್ನುವಂಥದ್ದು. ಹಾಗೆ ಇದೆಲ್ಲವನ್ನ ಖಂಡಿಸಬೇಕಾಗಿದ್ದಂತಹ BJP ಎಲ್ಲಿ ಹೋಗಿದೆ, ಏನ್ ಮಾಡ್ತಾ ಇದೆ ಅನ್ನುವಂತಹ ಪ್ರಶ್ನೆ ಇದೀಗ ಜನರಲ್ಲಿ ಮೂಡ್ತಾ ಇದೆ. ಇನ್ನು ರಾಜ್ಯದಲ್ಲಿ ಆಡಳಿತ ಪಕ್ಷಕ್ಕೆ ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ವಿಪಕ್ಷಗಳ ಮೇಲಿದೆ. ಹೌದು, ಏನಂತ ಹೇಳಿದ್ರೆ ರಾಜ್ಯದಲ್ಲಿ ಆಡಳಿತ ಪಕ್ಷ ಎಷ್ಟು ಜವಾಬ್ದಾರಿಯಿಂದ ಕೆಲಸ ಮಾಡುತ್ತಲ್ವಾ, ಆದ್ರೆ ವಿಪಕ್ಷಗಳಿಗೆ ಕೂಡ ಅಷ್ಟೇ ಜವಾಬ್ದಾರಿ ಇರುತ್ತೆ. ಯಾಕಂತ ಹೇಳಿದ್ರೆ ಆಡಳಿತ ಪಕ್ಷ ಸರಿದಾರಿಯಲ್ಲಿ ಹೋಗ್ತಾ ಇಲ್ಲ, ಅಡ್ಡದಾರಿನ ಹಿಡಿತಾ ಇದೆ ಅಂತಂದ್ರೆ ಅದರ ಕಿವಿಯನ್ನ ಹಿಂಡಿ ಸರಿದಾರಿಗೆ ತರುವಂತಹ ಕೆಲಸ. ಹಾಗೆ ಏನಾದ್ರೂ ಒಂದು ಜನರ ವಿರೋಧಿ ಕೆಲಸವನ್ನ ಆಡಳಿತ ಪಕ್ಷ ಮಾಡುತ್ತೆ ಅಂತಂದ್ರೆ ಅದರ ವಿರುದ್ಧ ಹೋರಾಟವನ್ನ ಮಾಡಿ ಜನರ ಪರವಾಗಿ ಕೆಲಸ ಮಾಡುವಂತಹ, ಅಂದ್ರೆ ಮಾಡಿಸುವಂತಹ ತಾಕತ್ತು ವಿಪಕ್ಷಗಳಿಗೆ ಇದೆ. ಇನ್ನು ಈ ರಾಜ್ಯದಲ್ಲಿ ಅತಿ ಹೆಚ್ಚು ಬಾರಿ ವಿಪಕ್ಷ ಸ್ಥಾನದಲ್ಲಿ ಕುಳಿತು ಕೆಲಸ ಮಾಡಿರುವಂತಹ BJP ಈ ಬಾರಿ ವಿಪಕ್ಷ ಸ್ಥಾನದಲ್ಲಿ ಕುಳಿತು ಕೆಲಸವನ್ನ ಮಾಡುವಲ್ಲಿ ವಿಫಲವಾಗಿದೆ. ಈ ಒಂದು ಮಾತು ಇದೀಗ ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಏನಂತ ಹೇಳಿದ್ರೆ ಈ ರಾಜ್ಯದಲ್ಲಿ ವಿಪಕ್ಷ ಸ್ಥಾನದಲ್ಲಿ BJP ಅತಿ ಹೆಚ್ಚಿನ ಬಾರಿ ಇತ್ತು, ಪ್ರತಿ ಬಾರಿಯೂ ಉತ್ತಮ ಕೆಲಸಗಳನ್ನ ಮಾಡ್ತಾ ಇದ್ರು BJP, ಆದ್ರೆ ಈ ಬಾರಿ ಅದೆಲ್ಲೋ ಹಿಂದೆ ಉಳಿದಿದ್ದಾರೆ ಅನ್ನುವಂಥದ್ದು. ಇನ್ನು ಹೀಗಾಗಿ ಆಡಳಿತ ಪಕ್ಷದ ಪಾಲಿಗೆ BJP ಇದ್ದು ಇಲ್ಲದಂತಾಗಿದೆ. ದೇಶದಲ್ಲಿ ಆಡಳಿತವನ್ನು ನಡೆಸ್ತಾ ಇರುವಂತಹ ನರೇಂದ್ರ ಮೋದಿ ನೇತೃತ್ವದ BJP ಸರ್ಕಾರ ಮೂರನೇ ಬಾರಿಗೆ ಆಡಳಿತದ ಚುಕ್ಕಾಣಿ ಹಿಡಿದು ಮುನ್ನಡೀತಾ ಇದೆ. ಆದ್ರೆ Karnataka ದಲ್ಲಿ BJP ಹೀನಾಯ ಸ್ಥಿತಿಗೆ ತಲುಪಿರೋದು ಕೇಂದ್ರದ ನಾಯಕರಿಗೆ ಕಾಣಿಸ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹೌದು ಸ್ನೇಹಿತರೆ, ನೀವು ಹೇಳ್ಬಹುದು BJP ಸ್ಟ್ರಾಂಗ್ ಆಗೇ ಇದೆ ಅಂತ ಹೇಳ್ಬಿಟ್ಟು. ಸ್ಟ್ರಾಂಗ್ ಆಗಿದೆ BJP ಎಲ್ಲಿ? ಕೇಂದ್ರದಲ್ಲಿ. ಕೇಂದ್ರದಲ್ಲಿ BJP ಸ್ಟ್ರಾಂಗ್ ಆಗಿದೆ. ಇದಕ್ಕೆ ಉದಾಹರಣೆ ಅಂತಂದ್ರೆ ಮೂರನೇ ಬಾರಿಗೆ ಕೂಡ ನರೇಂದ್ರ ಮೋದಿ ಸರ್ಕಾರ ಕೇಂದ್ರದಲ್ಲಿ ಇರುವಂತದ್ದು. ಇದರ ಜೊತೆಗೆ ಮೊನ್ನೆ ದೆಹಲಿ ಎಲೆಕ್ಷನ್ ಆಯ್ತಲ್ವಾ, ಅಲ್ಲಿ ಇಪ್ಪತ್ತ ಏಳು ವರ್ಷದ ನಂತರ ಅಲ್ಲಿ BJP ಗೆದ್ದಿರುವಂತದ್ದು.
ಬಹುಮತವನ್ನ ಪಡೆದು ಗೆದ್ದಿದೆ. ಇನ್ನು ಮಹಾರಾಷ್ಟ್ರದಲ್ಲೂ ಅಷ್ಟೇ BJP ಭರ್ಜರಿಯಾಗಿ ಗೆಲ್ತು. ಒಟ್ನಲ್ಲಿ ಭಾರತದ ಮ್ಯಾಪ್ ಅನ್ನು ನೋಡಿದ್ರೆ ಅನೇಕ ಕಡೆಗಳಲ್ಲಿ ಇದೀಗ ಕೇಸರಿಯ ಬಾವುಟ ಹಾರ್ತಾ ಇದೆ. ಕೇಸರಿಯ ಬಾವುಟದ ಜೊತೆಗೆ ಕಮಲ ಅನೇಕ ಕಡೆ ಅರಳ್ತಾ ಇದೆ. ಆದ್ರೆ Karnataka ದಲ್ಲಿ ಅತ್ಯಂತ ಹೀನಾಯ ಸ್ಥಿತಿಗೆ ತಲುಪಿದೆ. ಇದ್ಯಾಕೆ ಕೇಂದ್ರದ ನಾಯಕರು ಗಮನಿಸ್ತಾ ಇಲ್ಲ? ಕೇಂದ್ರ ನಮ್ಮ Karnataka ವನ್ನ ಬಿಟ್ಟೇ ಬಿಟ್ರಾ ಅನ್ನಂತಹ ಪ್ರಶ್ನೆ ಬರ್ತಾ ಇದೆ. ಜೊತೆಗೆ Karnataka ದ BJP ಯಲ್ಲಿ ಆಗ್ತಾ ಇರುವಂತಹ ಒಂದು ಕಚ್ಚಾಟಗಳು, ಬಣಬಡಿದಾಟ, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು BJP ಯ ಒಳಗೆ ಎರಡು ಪಕ್ಷಗಳಾಗಿ, ಅಂದ್ರೆ ಎರಡು ಬಣಗಳಾಗಿ, ಒಂದು ವಿಜಯೇಂದ್ರ ಬಣ, ಇನ್ನೊಂದು ಯತ್ನಾಳ್ ಬಣ, ಅವರವರ ಮಧ್ಯದಲ್ಲಿಯೇ ಜಗಳ, ಇದೆಲ್ಲವನ್ನ ನೋಡಿಕೊಂಡು ಯಾಕೆ ಹೈಕಮಾಂಡ್ ಸುಮ್ಮನಾಗಿದೆ, ಅವ್ರು ಯಾಕೆ ಮಾತಾಡ್ತಾ ಇಲ್ಲ ಅನ್ನುವಂಥದ್ದು ಇದೀಗ ಒಂದು ಚರ್ಚೆಗೆ ಎಡೆ ಮಾಡಿಕೊಟ್ಟಂತಹ ವಿಷಯ. ಇನ್ನು ರಾಜ್ಯದಲ್ಲಿ BJP ಪಕ್ಷ ಇನ್ನು ರಾಜ್ಯದಲ್ಲಿ BJP ಪಕ್ಷ ನಾಯಕರ ಪ್ರತಿಷ್ಠೆಗಳಿಗೆ ಬಲಿಯಾಗಿ ಬಣಗಳಾಗಿ ಒಡೆದು ಹೋಗ್ತಾ ಇದೆ. ಆಗ್ಲೇ ಹೇಳ್ದಂತೆ ಆ ಯತ್ನಾಳ್ ಬಣ ಹಾಗೆ ವಿಜಯೇಂದ್ರ ಬಣ, ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತಹ ನಾಯಕ ಸದ್ಯಕ್ಕೆ ಇಲ್ಲದಂತಾಗಿದೆ. ಎರಡು ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯ ನಂತರ BJP ಪಕ್ಷದೊಳಗೆ ಎದ್ದಿರುವಂತಹ ಭಿನ್ನಮತ ಹಾಗೆ ನಾಯಕರ ನಡುವಿನ ಅಸಮಾಧಾನಗಳು ಇಲ್ಲಿಯವರೆಗೆ ತಣ್ಣಗಾದಂತೆ ಕಾಣಿಸ್ತಾ ಇಲ್ಲ. ಹೌದು, ತಣ್ಣಗಾಗಿಲ್ಲ. ಆದ್ರೆ ಯತ್ನಾಳ್ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಅವರ ಮೌನದ ಗುಟ್ಟೇನು, ಅವ್ರು ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಒಮ್ಮೆಗೆ ಗೊತ್ತಾಗ್ ಸದ್ಯಕ್ಕೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಅವರು ಕೂಡ ಏನೋ ಒಂದು ಪ್ಲಾನ್ ಅನ್ನ ಮಾಡ್ತಾ ಇರುವಂತದ್ದು ಸತ್ಯ. ಇನ್ನು ಸೋತು ಅಧಿಕಾರವನ್ನ ಕಳೆದುಕೊಂಡ ಮೇಲಾದ್ರೂ ಕೂಡ ಬುದ್ಧಿ ಬರ್ತದೆ, ಮತ್ತೆ ರಾಜ್ಯದಲ್ಲಿ ಒಂದಾಗಿ ಹೋರಾಟವನ್ನ ಮಾಡಿ ಆಡಳಿತ ಪಕ್ಷಕ್ಕೆ ಚಾಟಿಯನ್ನ ಬೀಸಬಹುದು ಅಂತ ಹೇಳಿ ಜನ ನಂಬಿದ್ರು. ಆದ್ರೆ BJP ಯೊಳಗೆ ಇಲ್ಲಿಯವರೆಗೆ ಆಗಿದ್ದು ಈಗ ಆಗ್ತಾ ಇರೋದು ಎಲ್ಲವನ್ನ ಗಮನಿಸ್ತಾ ಹೋದ್ರೆ Karnataka ದ ಮಟ್ಟಿಗೆ BJP ಉದ್ಧಾರವಾಗೋದು ಕಷ್ಟವೇ ಅಂತ ಹೇಳಿ ಹೇಳಬಹುದು. ಅಂದ್ರೆ BJP ಸೋತ್ರು ಕೂಡ ಬುದ್ಧಿಯನ್ನ ಕಲ್ತಂತಹ ಲಕ್ಷಣ ಕಾಣಿಸ್ತಾ ಇಲ್ಲ. ಸುಮ್ಮನೆ ಜಗಳ ಮಾಡ್ತಾ ಇದ್ದಾರೆ. ಅಧಿಕಾರದ ಹಪಹಪಿ BJP ಲಿ ಜಾಸ್ತಿ ಆದಂತೆ ಕಾಣಿಸ್ತಾ ಇದೆ. ಇನ್ನು ತಮ್ಮ ವಿರುದ್ಧ ತಾವೇ ಹೋರಾಡುವಂತಹ ನಾಯಕರು. ಹೌದು, ವಿಪಕ್ಷ ಸ್ಥಾನದಲ್ಲಿ ನಿಂತು ಬೀದಿಗಿಳಿದು ಜವಾಬ್ದಾರಿಯುತ ಹೋರಾಟವನ್ನ ಮಾಡಬೇಕಾಗಿದ್ದಂತಹ BJP ನಾಯಕರು ತಾವೇ ಬೀದಿಯಲ್ಲಿ ನಿಂತು ಒಬ್ರನ್ನೊಬ್ರು ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತಾ ತಮ್ಮ ಪಕ್ಷದ ಮಾನವನ್ನೇ ತಾವೇ ಕಳೀತಾ ಇದ್ದಾರೆ. ಇದಕ್ಕೆ ಬೆಸ್ಟ್ ಉದಾಹರಣೆ ಅಂತಂದ್ರೆ ವಿಜಯೇಂದ್ರ ಹಾಗೆ ಯತ್ನಾಳ್ ಅವರು, ಈ ಜೊತೆಗೆ ಕುಮಾರ್ ಬಂಗಾರಪ್ಪ ಆಗಿರಬಹುದು. ಇವರೆಲ್ಲರೂ ಕೂಡ ಏನಂತ ಹೇಳಿದ್ರೆ ಆ ಅಧಿಕಾರ ಬೇಕು, ರಾಜ್ಯಾಧ್ಯಕ್ಷ ಹುದ್ದೆ ನನಗೆ ಕೊಟ್ಟರೆ ನಾನು ಮಾಡ್ತೀನಿ, ನಾನು ನಿರ್ವಹಿಸಲಿಕ್ಕೆ ರೆಡಿಯಾಗಿದ್ದೀನಿ ಅಂತ. ಹಾಗೆ ಈಗಿರುವಂತಹ ನಾಯಕ ಸರಿ ಇಲ್ಲ, ನಿಮ್ಮಪ್ಪ ನಿಮ್ಮ ತಾತ, ಹೀಗೆ ಏನೇನೋ ವಿಷಯಗಳು ಬರ್ತಾ ಇರುತ್ತೆ. ಯಡಿಯೂರಪ್ಪ, ವಿಜಯೇಂದ್ರ ಇವರೆಲ್ಲರನ್ನೂ ಕೂಡ ಯತ್ನಾಳ್ ಅವರು ಬಹಿರಂಗವಾಗಿ ಅವರ ವಿರುದ್ಧ ಹೇಳಿಕೆಗಳನ್ನು ಕೊಡ್ತಾ ಇರುವಂಥದ್ದು ಇದೆಲ್ಲ ನೋಡ್ತಾ ಇದ್ರೆ ತಮ್ಮ ಪಕ್ಷದ ಮಾನವನ್ನ ತಾವೇ ಕಳೀತಾ ಇದ್ದಾರೆ.
ಇನ್ನು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದಾಗಲೇ ಪುತ್ರ BY Vijayendra ಅವರ ವಿರುದ್ಧ ಆಕ್ರೋಶಗಳು ಪಕ್ಷದೊಳಗೆ ಕೇಳಿ ಬಂದಿತ್ತು. ಆದ್ರೆ ನಂತರದಲ್ಲಿ ವಿಧಾನಸಭಾ ಚುನಾವಣೆ ನಡೆದು BJP ಸೋಲು ಕಂಡು ವಿಪಕ್ಷದಲ್ಲಿ ಕುಳಿತುಕೊಳ್ಬೇಕಾಯಿತು. ನಂತರ ವಿಪಕ್ಷ ಸ್ಥಾನಕ್ಕಾಗಿ ಕಿತ್ತಾಟ ಆರಂಭವಾಗಿ ಅಧಿವೇಶನ ಕೂಡ ವಿಪಕ್ಷ ನಾಯಕನಿಲ್ಲದೆ ನಡೆಯುವಂತಾಯಿತು. ಹೌದು, ಈ ಏನಂತ ಹೇಳಿದ್ರೆ ವಿಪಕ್ಷ ನಾಯಕನಿಲ್ಲದೆ ಅಧಿವೇಶನ ನಡೀತು. ಆ ಸಂದರ್ಭದಲ್ಲಿ Congress ನವರು ತಮಾಷೆ ಮಾಡ್ಲಿಕ್ಕೆ ಪ್ರಾರಂಭಿಸಿದ್ರು, ನಿಮ್ಗೊಬ್ಬ ವಿಪಕ್ಷ ನಾಯಕನನ್ನ ಆಯ್ಕೆ ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಅಂತಹ ಒಂದು ದಟ್ಟ ದರಿದ್ರ ಸ್ಥಿತಿಯಲ್ಲಿ ನೀವಿದ್ದೀರಿ ಅಂತ ಹೇಳ್ಬಿಟ್ಟು Congress ನವರು ತಮಾಷೆ ಮಾಡಿದ್ರು. ಇನ್ನು ವಿಪಕ್ಷ ಸ್ಥಾನಕ್ಕೆ Basavana Gowda Patil Yatnal ಅವರು ಪೈಪೋಟಿ ನಡೆಸಿದ್ರಾದ್ರೂ ಕೂಡ ಅವರಿಗೆ ನೀಡದೆ ಆರ್ ಅಶೋಕ್ ಅವರಿಗೆ ಕೊಡ್ಲಾಯ್ತು. ನಂತರದಲ್ಲಿ ಯತ್ನಾಳ್ ಅವರು BJP ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ರು. ಆದ್ರೆ ಅಲ್ಲೂ ಅವರಿಗೆ ನಿರಾಸೆ ಆಯ್ತು. ಅದು ವಿಜಯೇಂದ್ರ ಅವರ ಪಾಲಾಯ್ತು. ಯಾವಾಗ ತಾನು ಅಂದುಕೊಂಡಿದ್ದು ಆಗ್ಲಿಲ್ವೋ ಅವರು ಪಕ್ಷದ ನಾಯಕರ ವಿರುದ್ಧ ಸಿಡಿದೆದ್ರು, ಪಕ್ಷದ ವಿರುದ್ಧವೇ ಹೇಳಿಕೆಗಳನ್ನ ಕೊಡ್ಲಿಕ್ಕೆ ಪ್ರಾರಂಭಿಸಿದ್ರು. ಇದಲ್ಲದೆ ಒಂದಷ್ಟು ಅತೃಪ್ತ ನಾಯಕರನ್ನ ಒಟ್ಟು ಸೇರಿಸಿಕೊಂಡು ಪಕ್ಷದ ವಿರುದ್ಧವೇ ಹೋರಾಟ ಕೇಳಿದ್ರು. ಒಂದು ರೆಬೆಲ್ ಸ್ಟ್ರೀಮ್ ಕ್ರಿಯೇಟ್ ಆಯ್ತು. ಅವರು ಪಕ್ಷದ ವಿರುದ್ಧವೇ ಹೋರಾಟವನ್ನ ಪ್ರಾರಂಭಿಸಿದ್ರು. ವಿಪಕ್ಷ ಸ್ಥಾನದಲ್ಲಿ ಕುಳಿತು ಆಡಳಿತ ಪಕ್ಷದ ವಿರುದ್ಧ ಹೋರಾಡಬೇಕಾದವರು ತಮ್ಮ ವಿರುದ್ಧ ತಾವೇ ಹೋರಾಟ ಮಾಡ್ಲಿಕ್ಕೆ ನಿಂತು ಬಿಟ್ರು. ಇದು ನಮ್ಮ ರಾಜ್ಯದ ದುರಂತವೇ ಸರಿ. ಅಂದ್ರೆ ಇದೊಂದು ರೀತಿಯಲ್ಲಿ ದುರಂತ ಅಂತಾನೆ ಹೇಳ್ಬಹುದು. ದುರಂತಗಿಂತ ಒಂಥರ ಬೇಸರದ ಸಂಗತಿ BJP ಮಟ್ಟಿಗೆ. ಇನ್ನು ಶಿಸ್ತಿನ ಪಕ್ಷದಲ್ಲಿ ಅಂತ್ಯ ಕಾಣದ ಬಡಿದಾಟ. ಹೌದು, ಹೈಕಮಾಂಡ್ ಗಟ್ಟಿಯಾಗಿದೆ. ಹೀಗಾಗಿ ಏನೇ ಬಣ ಬಡಿದಾಟ ಇದ್ರೂ ಕೂಡ ತಕ್ಷಣವೇ ಕ್ರಮ ಕೈಗೊಳ್ತಾರೆ ಅಂತ ಪಕ್ಷದ ತಳಮಟ್ಟದ ನಾಯಕರು ಮತ್ತು ಕಾರ್ಯಕರ್ತರು ನಂಬಿದ್ರು. ಆದ್ರೆ ಕಳೆದೊಂದು ವರ್ಷದ ಬೆಳವಣಿಗೆಯನ್ನ ಗಮನಿಸಿದ್ರೆ ಹೈಕಮಾಂಡ್ಗೆ ಬಣ ಬಡಿದಾಟವನ್ನ ಒಂದು ಸರಿ ದಾರಿಗೆ ತರಲಿಕ್ಕೆ, ಅದಕ್ಕೊಂದು ಫುಲ್ ಸ್ಟಾಪ್ ಹಾಕ್ಲಿಕ್ಕೆ ಇನ್ನೂ ಕೂಡ ಸಾಧ್ಯವಾಗಿಲ್ಲ. ಯಾಕೆ ಅನ್ನೋದು ಎಲ್ಲರ ಮುಂದಿರುವಂತಹ ಪ್ರಶ್ನೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ, ಜೆ ಪಿ ನಡ್ಡಾ ಸೇರಿದಂತೆ ಘಟಾನುಘಟಿ ನಾಯಕರಿದ್ರೂ ಕೂಡ ರಾಜ್ಯದಲ್ಲಿ ಉದ್ಭವಿಸಿರುವಂತಹ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳದೆ ಇರೋದು BJP ಪಕ್ಷ ನಗೆ ಪಾಟಲಿಗೀಡಾಗ್ತಾ ಇದೆ, ಅಂದ್ರೆ ಒಂದು ತಮಾಷೆ ವಿಷಯವಾಗ್ತಾ ಇದೆ. ಇನ್ನು ರಾಜ್ಯದಲ್ಲಿ BJP ರಾಜ್ಯಾಧ್ಯಕ್ಷ BY Vijayendra ಹಾಗೆ Basavana Gowda Patil Yatnal ಒಂದು ಕಡೆ ಕುಳಿತುಕೊಂಡು ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳುವ ಪ್ರಯತ್ನವನ್ನ ಇಲ್ಲಿಯವರೆಗೆ ಮಾಡಲಿಲ್ಲ. ಹೈಕಮಾಂಡ್ ಕೂಡ ಆ ಬಗ್ಗೆ ಪ್ರಯತ್ನವನ್ನ ಪಟ್ಟಿಲ್ಲ. ಹೀಗಾಗಿ ಒಬ್ಬರಿಗೊಬ್ಬರು ಪ್ರತಿಷ್ಠೆಗೆ ಬಿದ್ದಿದ್ದಾರೆ. ಈ ನಾಯಕರ ನಡುವೆ ಬೆಂಬಲಿಗರು ಕೂಡ ಪರಿಹಾರ ಕಾಣುವ ಬಗ್ಗೆ ಚಿಂತಿಸದೆ ಬೆಂಕಿ ಹಚ್ಚುವ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇನ್ನು ಶಿಸ್ತಿನ ಪಕ್ಷ ಅಂತ ಬಡಾಯಿ ಕೊಚ್ಚಿಕೊಳ್ಳುವಂತಹ ಪಕ್ಷದ ನಾಯಕರು ಬೀದಿಯಲ್ಲಿ ನಿಂತ್ಕೊಂಡು ಅಸಭ್ಯವಾಗಿ ಬೈದಾಡ್ಕೊಳ್ತಾ ಇದ್ದಾರೆ ಅಂತ ಅಂದ್ರೆ ರಾಜ್ಯದಲ್ಲಿ BJP ಯ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋದು ಸುಲಭವಾಗಿ ಅರ್ಥವಾಗ್ಬಿಡುತ್ತೆ.
ಇನ್ನು BJP ಯಲ್ಲಿನ ಬಿರುಕು Congress ಗೆ ವರದಾನ. ಹೌದು, ಏನೇ ತಿಪ್ಪರ್ಲಾಗ ಹಾಕಿದ್ರೂ ಕೂಡ ರಾಜ್ಯದಲ್ಲಿ BJP ನಾಯಕರು ಒಂದಾಗಿ ಹೋರಾಟವನ್ನ ಮಾಡಲ್ಲ ಅನ್ನುವಂಥದ್ದು ಆಡಳಿತಾರೂಢ Congress ನಾಯಕರಿಗೆ ಗೊತ್ತಾಗಿದೆ. ಹೀಗಾಗಿ ಅವರು ವಿಪಕ್ಷ ಪಕ್ಷದ ನಾಯಕರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಒಂದ್ ವೇಳೆ ರಾಜ್ಯದಲ್ಲಿ BJP ಒಗ್ಗಟ್ಟಾಗದೆ ಇದ್ರೆ ಆಡಳಿತ ಪಕ್ಷದ ಎಡವಟ್ಟು, ಭ್ರಷ್ಟಾಚಾರ ಆರೋಪ, ಬೆಲೆ ಏರಿಕೆ ಹೀಗೆ ಸರ್ಕಾರದ ವೈಫಲ್ಯಗಳ ವಿರುದ್ಧ ಹೋರಾಟ ಮಾಡಿ ಜನರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಬಹುದಿತ್ತು. ಆದ್ರೆ ವಿಪಕ್ಷಗಳಲ್ಲಿನ ಬಿರುಕು ಆಡಳಿತ ಪಕ್ಷಕ್ಕೆ ವರದಾನ ಆಗಿದೆ. ಹೀಗಾಗಿ ಜನ ಮಾತ್ರ ಯಾವುದೇ ಪಕ್ಷ ಆಡಳಿತಕ್ಕೆ ಬಂದ್ರೂ ಕೂಡ ಬೆಲೆ ಏರಿಕೆ ತಪ್ಪಲ್ಲ ಅಂತ ಕೈ ಹಿಸುಕಿಕೊಳ್ಳುವಂತಾಗಿದೆ. ಆದ್ರೆ BJP ಮಾತ್ರ ಇದೆಲ್ಲವನ್ನ ಸರಿಯಾಗಿ ಮಾಡಬಹುದಿತ್ತು, ಇದರ ವಿರುದ್ಧ ಹೋರಾಟವನ್ನ ಮಾಡಿ ಸರಿದಾರಿಗೆ ತರಬಹುದಿತ್ತು. ಆದ್ರೆ ಆ ರೀತಿಯ ಒಂದು ಕೆಲಸವನ್ನ ಮಾಡ್ತಾ ಇಲ್ಲ. ಜೊತೆಗೆ ಏನಂತ ಹೇಳಿದ್ರೆ ಯತ್ನಾಳ್ ಹಾಗೆ ವಿಜಯೇಂದ್ರ ಅವರ ಬಣ ಬಡಿದಾಟ ಕೂಡ ಒಂದ್ ರೀತಿಯಲ್ಲಿ BJP ಗೆ ಮೈನಸ್ ಆಗ್ತಾ ಇದೆ. ಇದರ ಕಡೆಗೆ ಹೈಕಮಾಂಡ್ ಯಾವಾಗ ಸರಿಯಾಗಿ ಗಮನ ಕೊಟ್ಟು ಇದೆಲ್ಲವನ್ನ ಪರಿಹಾರ ಮಾಡುತ್ತೋ ಕಾದು ನೋಡಬೇಕು. ಆದ್ರೆ ರಾಜ್ಯದಲ್ಲಿ ಜವಾಬ್ದಾರಿ ಮರೆತಂತಹ ವಿಪಕ್ಷ ಆದ್ರೆ ರಾಜ್ಯದಲ್ಲಿ ಜವಾಬ್ದಾರಿಯನ್ನ ಮರೆತಂತಹ ವಿಪಕ್ಷ BJP ಒಂದ್ ರೀತಿಯಲ್ಲಿ ಏನಂತ ಹೇಳ್ತಾರೆ, ಜನರ ಮನಸ್ಸಲ್ಲಿ ಅಥವಾ ಜನರಿಗೆ ಇವ್ರ ಕೈಲೂ ಏನು ಆಗಲ್ವಾ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಮೂಡಿಸುವಂತೆ ಮಾಡಿಬಿಟ್ಟಿದೆ. ಧನ್ಯವಾದ.